ಆಯಾ ಶಾಲೆಗಳಲ್ಲಿ ಹೋಗಿ ಮಕ್ಕಳಿಗೆ ನಾಟಕ ಹೆಂಗೆ ಮಾಡೋದು, ನಾಟಕ ಕಲಿಸೋದಲ್ಲ. ಇದು ಮೂಲತಃ ಶ್ರೀಪಾದ್ ಭಟ್ರ ಕನಸು ಮತ್ತು ಡಿಸೈನ್. ಇವತ್ತಿನ ಶಿಕ್ಷಣ ಪದ್ಧತಿಯಲ್ಲಿ ಏನಾಗ್ತಾ ಇದೆ, ಒಂದು ಇನ್ಫಾರ್ಮೇಟಿವ್ ಎಜುಕೇಷನ್ ಸಿಸ್ಟಮ್ ಇದೆ. ಆದರೆ ಮಕ್ಕಳಿಗೆ ಬೇಕಾದ ಶಿಕ್ಷಣಗಳೇನು, ಒಂದು ಸಾಮಾಜಿಕ ನ್ಯಾಯದ ಬಗ್ಗೆ ಇರ್ಬೋದು, ಅಥವಾ ಒಂದು ಸೈಂಟಿಫಿಕ್ ಟೆಂಪರ್ ಇರ್ಬೋದು, ಅಥವಾ ಒಂದು ಅಭಿವ್ಯಕ್ತಿ ಇರ್ಬೋದು, ಅಥವಾ ಒಂದು ಒಳಗೆ ನಂಬಿಕೆಯನ್ನು ಬೆಳೆಸ್ಕೊಳ್ಳೋದಿರ್ಬೋದು. ಅದನ್ನು ಸ್ವಲ್ಪ ಡೀಟೇಲಾಗಿ ಅವ್ರು ಹೇಳ್ತಾರೆ. ಈ ಇಡೀ ಶಾಲಾ ರಂಗದ ನೆಕ್ಸ್ಟ್ ಟೀಮು ನೆಕ್ಸ್ಟ್ ಟೀಮ್ ಹೇಳೋದಕ್ಕೆ ಮುಂಚೆ nirdigantha ದ ಕನಸೇನಂದ್ರೆ, ಒಂದು ಇನ್ನೂರು ಶಾಲೆಗಳಲ್ಲಿ ಈ ವರ್ಷ ಈ ಮಕ್ಕಳು ಪ್ರತಿ ಶಾಲೆಯಲ್ಲಿ ಈ ನಾಲ್ಕೂವರೆ ಐದು ಗಂಟೆಗಳ ಕಾರ್ಯಕ್ರಮಗಳಿಂದ ನಡೆಸ್ತಾ, ಅಲ್ಲಿ ಅದು ಮಕ್ಕಳ ಮೇಲೆ ಬೀರಿರುವ ಪರಿಣಾಮ ಏನು, ಪೋಷಕರ ಮೇಲೆ ಅವರ ಅಭಿಪ್ರಾಯಗಳೇನು, ಅಧ್ಯಾಪಕರು ಏನು ಹೇಳ್ತಾ ಇದ್ದಾರೆ, ಇದಿಷ್ಟನ್ನ ಡಾಕ್ಯುಮೆಂಟ್ ಮಾಡ್ತಾ ಅನುಭವಗಳನ್ನು ಮುಂದಿನ ಡಿಸೆಂಬರ್ವರೆಗೆ ಶೇಖರಿಸ್ತಾ ಬರ್ತೀವಿ. ಇದೇ ಶಾಲಾ ರಂಗದ ಆಶಯದೊಳಗಡೆನೆ ಶಾಲಾ ರಂಗ ವಿಕಾಸ ಅಂತ ಒಂದನ್ನು ಮಾಡಿದ್ದೀವಿ. ಅದರ ಐದು ಜನ ನಿರ್ದೇಶಕರನ್ನ ಇವರು ಹಿಗ್ಗಿ ತೆಗೆದಿದ್ದಾರೆ. ಅವರು ಐದು ಶಾಲೆಗಳಲ್ಲಿ Karnataka ದ ಬೇರೆ ಬೇರೆ ಕಡೆ, it is a model we are testing. ಅಲ್ಲಿ ಆರು ತಿಂಗಳು ಅಲ್ಲೇ ಇದ್ದು ಈಗ ಮಾಡ್ತಾ ಇದ್ದಾರೆ. ಅಂದ್ರೆ ಅಲ್ಲಿಯ ಪಾಠಗಳನ್ನ ಕ್ಲಾಸ್ ರೂಮಲ್ಲಿ ಮಾಡಬೇಕಾದ ಪಾಠಗಳು, ಹೊರಗಡೆ ಮಾಡಬೇಕಾದ ಪಾಠಗಳು, ಅವರಿಗೆ ಬೇರೆ ಬೇರೆ ಪಟ್ಟಿಗಳಲ್ಲಿ ನಾಟಕ ಮಾಡಿಸೋದು ಮಕ್ಕಳಿಂದ. ಇಲ್ಲಿ ದೊಡ್ಡವರು ಮಕ್ಕಳಿಗೆ ನಾಟಕ ಮಾಡಿದರೆ ಅಲ್ಲಿ ಮಕ್ಕಳಿಂದಾನೇ ಅದನ್ನು ಮಾಡ್ತಾ ಡಿಸೆಂಬರ್ ತಿಂಗಳಲ್ಲಿ nirdiganta ಒಂದು ಮಕ್ಕಳ ನಾಟಕೋತ್ಸವವನ್ನು ಈ ಐದು ಶಾಲೆಗಳಲ್ಲಿ ಐದು ನಾಟಕಗಳು ಇದು ನಡೆಯುತ್ತೆ. ಅದರ ಡಾಕ್ಯುಮೆಂಟೇಶನ್ನು, ಅದರ ಪರಿಣಾಮಗಳೇನು, ಅದರಿಂದ ನಮಗೆ ದಕ್ಕಿದ್ದೇನು, ಅನುಭವ ಏನು, ಅದನ್ನು ನಾವು ದಕ್ಕಿಸ್ಕೊಳ್ತಾ ಜನವರಿ ಮತ್ತು ಫೆಬ್ರವರಿಯೊಳಗೆ ಭಾರತ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಒಂದು ಎರಡು ಮೂರು ದಶಕಗಳಿಂದ ಮಕ್ಕಳ ರಂಗಭೂಮಿಯಲ್ಲಿ ಕೆಲಸ ಮಾಡಿದ ತಜ್ಞರನ್ನ ಇಲ್ಲಿ ಕರೆಸಿ ಅವರು ಯಾವ್ಯಾವ ಥರದ ಮಾಡೆಲ್ಗಳನ್ನು ಕೆಲಸ ಮಾಡ್ತಾ ಇದ್ದಾರೆ, ಅವರ ಅನುಭವಗಳೇನು, ಅವರ ಜೊತೆ ನಮ್ಮ ಅನುಭವಗಳನ್ನು ಹಂಚ್ಕೊಳ್ತಾ ಕೊನೆಗೂ ಒಂದು ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಸಂಸ್ಥೆಗಳಿಗೆ ಮತ್ತು ಸರ್ಕಾರಕ್ಕೆ ಮತ್ತು ಜನಕ್ಕೆ ಒಂದು ರಂಗಭೂಮಿಯ ಒಂದು ಕರಿಕ್ಯುಲಮ್ ಅನ್ನ, ಒಂದು ಪಠ್ಯವನ್ನ ಕ್ರಿಯೇಟ್ ಮಾಡುವ ಒಂದು ಕೆಲಸವನ್ನು nirdiganta ಮಾಡ್ತಾ ಇದೆ. ಇದು ಈ ವರ್ಷದ ಒಂದು ಕೆಲಸ. ಇದರ ಇನ್ನೊಂದಷ್ಟು ಆಳವನ್ನು ಕೂಡ ನನಗೆ ಎಕ್ಸ್ಪ್ಲೈನ್ ಮಾಡಬೇಕು ಮತ್ತು ಆ ರಂಗವಿಕಾಸದ ವಿದ್ಯಾರ್ಥಿಗಳನ್ನು ಕಲಿಸ್ತಾ ಪರಿಚಯ ಮಾಡಬೇಕು ಅಂತ ಅವ್ರಿಗೆ ಹೇಳ್ತೀನಿ. ಇದೊಂದು ಒಂದು ಸಿಂಪಲ್ ಒಂದು ಸ್ಕೆಲಿಟನ್ ಅಲ್ಲಿ ಹೇಳಿದೆ, ಅದರ ಡೆಪ್ತ್ ಅನ್ನು ಅವ್ರು ಹೇಳ್ತಾರೆ.
ಸ್ನೇಹಿತರೆ, ಈಗಾಗಲೇ ನಾನು ಹೇಳಿದೆ.
ಇವರಿಬ್ಬರನ್ನ ಕಂಡ್ರೆ ನನಗಾಗಲಿ ಶ್ರೀಪಾದಾಗಲಿ ಯಾವಾಗಲೂ ಒಂದು ಸಣ್ಣ ಭಯ. ಯಾಕಂದ್ರೆ ಎಲ್ಲವನ್ನ ತುಂಬ ಪ್ರಾಮಾಣಿಕವಾಗಿ ಪ್ರಶ್ನಿಸುವ ಮತ್ತು ಇವ್ರ ಕಣ್ಣು ಮುಂದೆ ನಾವು ಬಿದ್ದರೆ ತುಂಬ ದೊಡ್ಡ ಅನ್ಯಾಯ ಆಗತ್ತೆ ಅಂತ ಯಾವಾಗಲೂ ನಮ್ಮನ್ನು ಎಡ್ಜಲ್ಲಿಡುವಂತಹ ನಿರ್ದಿಗಂತಕ್ಕೆ ಬಹಳ ದೊಡ್ಡ ಶಕ್ತಿಯಾಗಿರುವ ಕೃಪಾಕರ್ ಸೇನಾನಿಯವರಿಬ್ಬರು ನನಗೆ ಬಂದಿದ್ದಾರೆ ಇಲ್ಲಿ.
ಅವರು ನಮ್ಮ ಈ ಒಂದು ವರ್ಷದ ಪಯಣದ ಮತ್ತು ನಮ್ಮ nirdiganta ದ ವೆಬ್ಸೈಟನ್ನು ಪ್ರಾರಂಭಿಸಬೇಕು, ಇನಾಗ್ರೇಟ್ ಮಾಡಬೇಕು ಅಂತ ಕೇಳ್ಕೊಳ್ತೀವಿ. ಅನುಷ್.